ನಮಸ್ಕಾರ, ನಿಮ್ಮ ಟಾಕಿಂಗ್ ಪ್ಯಾರೆಟ್ಸ್ ಅಲ್ಲಿ ಇವತ್ತು ಹೊಸ ಆಂಕರ್ ಆಗಿ ನಾನು ಗಿರಿಜಾ ಬಂದಿದ್ದೀನಿ. ನನ್ನ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಯಾರು ಅಂತ ನೀವು ಈಗಾಗಲೇ ಗೆಸ್ ಮಾಡಿದ್ದೀರಲ್ಲ? ಹೌದು, ಅವರೇ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಂದಕುಮಾರ್ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಂದಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
<laughs> ಓಕೆ, ಸೊ ಇವಾಗ ನಾನೊಂದಷ್ಟು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಮನದಾಳದ ಮಾತುಗಳನ್ನ ನೀವು ಬಿಚ್ಚಿಡ್ಬೋದು. ಈಗ ನನಗೆ ಕೆಲವು ಪ್ರಶ್ನೆಗಳನ್ನ ನಿಮ್ಮ ಹತ್ರ ಕೇಳೋಕ್ಕಾಗಲ್ಲ, ಯಾಕಂದ್ರೆ ನೀವಂದ್ರೆ ಭಯ. ಅದಕ್ಕೆ ಈ ಟಾಕಿಂಗ್ ಪ್ಯಾರೆಟ್ಸ್ ಮೂಲಕ ಆ ಕ್ವೆಶನ್ಸ್ ಕೇಳಿ ನನ್ನ ಡೌಟ್ನ ಕ್ಲಿಯರ್ ಮಾಡ್ಕೋತೀನಿ. ಮೊನ್ನೆ ಒಂದು ದೊಡ್ಡ ಗಲಾಟೆ ಆಯಿತು ಸೂರ್ಯಕಾಂತ್ ಅವ್ರಿಗೂ ನಿಮಗೂ. ಆವಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಪೈಪ್ ಹೊಡೆದಾಕಿದ್ದು ಡ್ರೈವರು, ಆದ್ರೆ ನೀವು ಜಗಳ ಮಾಡಿದ್ದು ನಮ್ಮ ಅಣ್ಣಂದ್ರ ಜೊತೆ, ಯಾಕೆ?
ಈಗ ಪಿತ್ತ ನೆತ್ತಿಗೇರಿದಾಗ ಬುದ್ಧಿ ಓಡಲ್ಲ.
ಹ್ಮ್ ಓಕೆ.
ಮೊದಲನೇದು. ನನಗೆ ನನ್ನ ಮಗ ಸ್ನಾನ ಮಾಡಿಲ್ಲ, ನನ್ನ ಕನ್ಸರ್ನ್ ಅದು ಇರೋದು.
ಹ್ಮ್
ಸೊ ಫಸ್ಟ್ ನಾನು ಬಂದು ನೋಡ್ತೀನಿ, ಅಲ್ಲಿ ನೀರು ಸೋರ್ತಾ ಇದೆ, I mean pipe ಒಡೆದೋಗಿದೆ, ನೀರು ಹೋಗ್ತಾ ಇದೆ.
ಹ್ಮ್
ಡ್ರೈವರು ನಿಜ ಅವನೇ ಮಾಡಿರ್ಬೋದು, ಆದರೆ ಅವನು ಬಂದಿರೋದು ಯಾರ ಮನೆಗೆ?
ಓಕೆ, ನಿಮ್
ಸೊ ನನ್ನ ಕೋಪ ಎಲ್ಲ ಮತ್ತೆ ಅದು ಸಾಲದಕ್ಕೆ ಹಳೆ ದ್ವೇಷ ನನಗೂ ಅವನಿಗೂ ಹಿಂಗೆ ನಡೀತಾನೇ ಇರುತ್ತೆ.
ಕರೆಕ್ಟ್.
ನಾನು ಕಾಲು ಕೆರ್ಕೊಂಬರ್ತೀನಿ, ಅವನು ಕಾಲು ಕೆರ್ಕೊಂಬರ್ತಾನೆ. ಅದಕ್ಕೆ ಸಿಟ್ಟು ತೀರಿಸ್ಕೊಂಡೆ ನಾನು.
ಓಕೆ, ಸೊ ಅವಕಾಶ ಸಿಕ್ಕರೆ ಸಾಕು ಜಗಳ ಮಾಡೋದು, ಆ ಕೋಪನ ತೀರಿಸ್ಕೊಳ್ಳೋದು.
ತೀರಿಸ್ಕೊಳ್ಳೋದಷ್ಟಕ್ಕೂ ಜಗಳ ಮಾಡಬೇಕು ಅಂತೇನಿರಲ್ಲ, ಆ ಪರಿಸ್ಥಿತಿಗೆ ಅನುಗುಣವಾಗಿ ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗ್ಬಿಡುತ್ತೆ.
ಹ್ಮ್ ಓಕೆ, ಆಮೇಲೆ ಇನ್ನೊಂದಿನ ಅವರು ಏನಾಗಿರುತ್ತೆ ಅಂದ್ರೆ, ಒಬ್ಬ ಸ ಹೂ ಮಾರೋನ್ ಬಂದಿರ್ತಾನೆ. ಪಾಪ ಅಮಾಯಕ ಸೈಕಲ್ ನಿಲ್ಸಿ ಹೋಗಿರ್ತಾನೆ. ನೀವು ಹೋಗಿದ್ದೆ ಆ ಸೈಕಲ್ನ ಎಗ್ಗರ್ಸಿ ಒದ್ದು ಬಿಡ್ತೀರಾ. ಆ ಕೋಪ ಯಾರ ಮೇಲೆ ಇದ್ದಿದ್ದು ಆ ಸೈಕಲ್ ಮೇಲೆ ತೀರಿಸ್ಕೊಂಡ್ರಲ್ಲ?
ಆ್ಯಕ್ಚುಲಾಗಿ ಹೇಳ, ಆ ಕೋಪ ಗಿರ್ಜನ್ ಮೇಲೆ ಇದ್ದಿದ್ದು.
ಹ್ಮ್ ಅರೆ,
ಯಾಕೆ ಅಂದರೆ ಗಿರ್ಜನ್ ಗೊತ್ತು, ಎದುರುಗಡೆ ಮನೆ ಆದ್ರದ್ದು ನಂಟು ಬಿಟ್ಟೋಗಿದೆ, ಅವ್ರು ಯಾವಾಗಲೂ ಬೈತಾ ಇರ್ತಾರೆ, ಆ ಕಾರಣಕ್ಕೆ ನಂದಕುಮಾರ್ಗೆ ಆಗಲ್ಲ ಅನ್ನೋದು ಗಿರ್ಜನ್ ಗೊತ್ತಿದ್ದು ಎಮೋಷನಲ್ ಆಗಿ ಆ ಕಡೆ ನೋಡ್ತಾ ನಿಂತುಬಿಟ್ರೆ ಅದು ನನಗೆ, ನಾನು ಗಿರ್ಜನ ತುಂಬ ಪ್ರೀತಿಸ್ತೀನಿ.
ಹ್ಮ್ ಅದಂಗಂದ್ರೆ ಆ ಹ್ಮ್
ಗಿರ್ಜನ್ ಮೇಲೆ ಕೈ ಮಾಡೋಕ್ಕಾಗಲ್ಲ, ಗಿರ್ಜನ್ನ ಗದರ್ಸೋಕ್ಕಾಗಲ್ಲ, ಗಿರ್ಜನ್ಗೆ ಕೋಪ ಮಾಡ್ಕೊಂಡು ಬೈಯೋಕ್ಕಾಗಲ್ಲ.
ಹ್ಮ್
ಸೊ ಆ ಫ್ರಸ್ಟ್ರೇಷನ್ ಯಾರ ಮೇಲೆ ಯಾರು ತೀರಿಸ್ಕೋಬೇಕಲ್ಲ. ನಾನು ಯಾರು ಸಿಗ್ತಾರೋ ಅವ್ರ ಮೇಲೆ ತೀರಿಸ್ಕೊಂಬಿಟ್ನಪ್ಪ.
ಒಬ್ಬೊಬ್ಬ ಓಕೆ, ಸೊ ಹಾಗಾದ್ರೆ ಗಿರಿಜನ್ ಮೇಲೆ ಇದ್ದಿದ್ದ ಕೋಪ ಅಂತ ನನಗೂ ಇವಾಗಲೇ ಗೊತ್ತಾಗ್ತಾ ಇರೋದು. ಅವತ್ತು ನಾನು ಮೋಸ್ಟ್ಲಿ ಆ ಹೂ ಮಾರಕ್ ಬಂದಿದ್ನಲ್ಲ, ಅವನ ಮೇಲೆ ಕೋಪ ಅನ್ಕೊಂಡೆ, ಇವತ್ತು ಬಾಯ್ ಬಿಡ್ತಾ ಇದಾರೆ ಅದು ನನ್ನ ಮೇಲೆ ಕೋಪ ಅಂತೆ. ಓಕೆ, ಸೊ ಪ್ರತಿಯೊಂದು ಎಮೋಷನ್ನು ನಿಮಗೆ ಅಷ್ಟು ಪ್ರೀತಿ ಇರುತ್ತೆ ಮನೆ ಮಂದಿ ಎಲ್ಲರ ಮೇಲೂ, ಆದರೆ ಬೈ ಡಿಫಾಲ್ಟ್ ಅದನ್ನೆಲ್ಲ ನೀವೊಂದು ಸಿಟ್ಟಿನಿಂದ ಅಥವಾ ಕೋಪದಿಂದನೇ ತೋರಿಸ್ಕೋಬೇಕಾಗತ್ತೆ. ಸೊ ನಿಮಗೆ ಆ್ಯಸ್ ಅ ಪರ್ಸನ್ ಆ ಪಾತ್ರ ಮಾಡೋವಾಗ what do you feel? ಅಥವಾ ಅದು ಅದೊಂಥರ ಕಷ್ಟ ಅಲ್ವಾ, ಪ್ರೀತಿ ಮುಚ್ಚಿಟ್ಕೊಂಡು ಯಾವಾಗಲೂ ಸಿಟ್ಟು ಹೊರಗಾಕ್ಬೇಕು ಅಂದ್ರೆ?
ಸೈಕಾಲಜಿಕಲಿ ಒಂದು ಮಾತಿದೆ, ಯಾರು ತುಂಬ ಎಮೋಷನಲ್ ಆಗಿರ್ತಾರೆ ಅವರು ಲೋನ್ಲಿ ಆಗಿರ್ತಾರೆ. ಅವರು ಹೊರಗಿನ ಜಗತ್ತಿಗೆ ಇಲ್ಲ ನಾನು ಸ್ಟ್ರಾಂಗು, ನನ್ನಲ್ಲಿ ಎಲ್ಲ ಥರದ್ದು ಶಕ್ತಿ ಇದೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಆರ್ಭಟ ಮಾಡುವಂತಹ ಸನ್ನಿವೇಶ ಇರುತ್ತೆ ಯಾವಾಗಲೂ.
ಹ್ಮ್ ಹ್ಮ್
ಅಂದರೆ he doesn't want to show he is weak ಅಂತ.
ಓಕೆ
ಸೊ ನಂದಕುಮಾರು ಹಾಗೇನೆ, he is two emotional. ಹೆಂಡತಿ ಮಕ್ಕಳು ಕಂಡ್ರೆ ಅಷ್ಟೊಂದು ಅಪಾರವಾದ ಪ್ರೀತಿ.
ಹ್ಮ್
ಅದಕ್ಕೆ ಆ ಹೆಂಡತಿ ಮಕ್ಕಳು ಎಲ್ಲಿ ದಾರಿ ತಪ್ಪಿಬಿಡ್ತಾರೋ ಅಥವಾ ಎಲ್ಲಿ ಅವ್ರಿಗೇನೋ ತೊಂದರೆ ಆಗ್ಬಿಡುತ್ತೋ ಅನ್ನೋ ಕನ್ಸರ್ನ್ ಜಾಸ್ತಿ ಆಗೇನೆ ಆ ಸ್ಟ್ರಿಕ್ಟ್ನೆಸ್ಸು.
ಓಕೆ
ಇಲ್ಲಾಂದರೆ ಅವ್ನು ಸ್ವಲ್ಪ ಸ್ಟ್ರಾಂಗ್ ಫೆಲೋ ಆಗಿದ್ದರೆ ಯಾಕ್ರೋ ಹಂಗೆ ಮಾಡಿದ್ರಿ, ಏ ಇನ್ಮೇಲೆ ಮಾಡಬೇಡಿ ಅಂತ ಹೇಳ್ಬಿಡ್ಬೋದಿತ್ತು.
ಹ್ಮ್ ಹ್ಮ್
ಅಷ್ಟು ಕೂಲಾಗಿ ತೊಗೊಳ್ಳೋ ಜಾಯಮಾನ ನಂದಕುಮಾರ್ದು ಅಲ್ವೇ ಅಲ್ಲ. He is too emotional.
hmm
ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಟ್ರೆ he can not digest, he will burst out.
hmm
But Nandakumar burst ಆಗೋಕ್ಕೆ ಆಗೋದೇ ಇಲ್ಲ, ಅವನ ಕ್ಯಾರೆಕ್ಟ್ರೇ ಹಾಗೆ. ಆ ಕಾರಣಕ್ಕೋಸ್ಕರ ಏನು ಮಾಡ್ತಾನೆ, ಅದನ್ನು ಅದುಮಿಟ್ಕೋತಾನೆ, ಎಮೋಷನ್ಸ್ನ ಅದುಮಿಟ್ಕೊಂಡು ಅದನ್ನು ಕೋಪದ ಮೂಲಕ ತೋರಿಸಿ ಮಕ್ಕಳಿಗೆಲ್ಲ ಗದರಿಸಿ ಶಿಸ್ತಲ್ಲಿ ಇಟ್ಕೋತಾನೆ.
ಹ್ಮ್ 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 ಸೊ ಒಂಥರ ಡಿಫೆನ್ಸ್ ಟೆಕ್ನಿಕ್ಕು.
ಹಾಂ, ಒಂಥರ ಹಂಗೇನೆ.
ಓಕೆ, ಇನ್ನೊಂದು ಲಾಸ್ಟ್ ಕ್ವೆಶ್ಚನ್ ಇದೆ. ಇವ್ರ ಜೊತೆ ಮೂವತ್ತು ವರ್ಷದಿಂದ ಸಂಸಾರ ಮಾಡ್ತಾ ಇದ್ದೀನಿ, ಆದರೆ ಈ ಸೀಕ್ರೆಟ್ ಇದುವರೆಗೂ ನನಗೆ ಗೊತ್ತಾಗಿಲ್ಲ. ಅದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ. ನಂದಕುಮಾರ್ ಅವರೇ, ನಿಮ್ಮ ಈ ಕಾಂಪ್ಲೆಕ್ಷನ್ನ ಸೀಕ್ರೆಟ್ ಏನು?
ಇದು ತುಂಬ ಕಾಂಪ್ಲಿಕೇಶನ್ನು. ಆ್ಯಕ್ಚುಲಾಗಿ ಇದು God gift ಅಥವಾ ಅಪ್ಪ ಅಮ್ಮನಿಂದ ಬಳುವಳಿ ಅಂತ ಹೇಳ್ಬೋದು.
God gift. So sweet.
Moreover ನಾನು ಯಾವುದು ಫೇಸ್ ಕ್ರೀಮ್ ಹಾಕಲ್ಲ ಅಥವಾ ಬೇರೆ ಏನೂ ಮಾಡಲ್ಲ ನಾನು.
Okay,
ನನ್ನ ಈ ಕ್ಯಾರೆಕ್ಟರ್ಗೋಸ್ಕರ ನಾನು ಒಂದು ಸ್ವಲ್ಪ D glam ಆಗಿದ್ದೀನಿ.
deglam.
ಅದೊಂದು ಹೊರತುಪಡಿಸಿದ್ರೆ ಹಾಗೆ ಕಾಂಪ್ಲೆಕ್ಷನ್ ಅದ್ಭುತ ಅಂತ ಏನು ಹೇಳೋಕ್ಕಾಗಲ್ಲ, ಬಟ್ it's okay.
ನಮ್ಮ ಫ್ಯಾಮಿಲಿ ಎಲ್ಲರಿಗಿಂತ ನಂದಕುಮಾರ್ ಅವ್ರ ಕಾಂಪ್ಲೆಕ್ಷನೇ ತುಂಬಾ ಬ್ರೈಟ್ ಆಗಿರೋದು. ಅವ್ರು ಹೇಳ್ದಂಗೆ ಅವ್ರನ್ನ ಡಿಗ್ಲಾಮ್ ಮಾಡಿ ತೋರಿಸ್ತಾರೆ.
ಹೌದು,
ಸೊ ಅವ್ರು ನೋಡಿದಾಗ ಹೆಂಗಸರು ನಮಗೂ ಜಲಸ್ ಬರುತ್ತೆ, ಏನಪ್ಪ ಈ ಮನುಷ್ಯ ಇಷ್ಟೊಂದು ಹೊಳಿತಾರಲ್ಲ ಪಳಪಳ ಅಂತ.
ನಿಜ ಹೇಳಲ್ಲ ಒಂದು ಮಾತು, to look young, to feel young and whatever the word ನೀವು ಹೇಳ್ದಂಗೆ ಹೇರ್, ಕಾಂಪ್ಲೆಕ್ಷನ್, what ever, ಇಷ್ಟಕ್ಕೆಲ್ಲ ಒಂದು ಸಿದ್ಧಾಂತ ಇದೆ.
hmm ಹ್ಮ್ ಹ್ಮ್ ಹ್ಮ್
ಅದು ಯಾವ ಕೆಟ್ಟ ಘಟನೆ ಆಗಿರ್ಬೋದು,
ಹ್ಮ್ ಹ್ಮ್
ತುಂಬ ನಿರಾಶಾದಾಯಕವಾದ ಸಿಚುಯೇಷನ್ಸ್ ಇರ್ಬೋದು, ನಾನು ಕ್ಯಾರಿ ಮಾಡಲ್ಲ.
Correct.
I forget things. So ನನ್ನ ಅಪ್ಪರ್ ಚೇಂಬರ್ ಖಾಲಿ.
ಸೊ
ನನಗೇನಾಗುತ್ತೆ, ಯಾರೋ ನನಗೆ ಒಂದು ಒಂದು ವರ್ಷದಿಂದನೋ ಐದು ವರ್ಷದಿಂದನೋ ಮೋಸ ಮಾಡಿದ್ದಾರೆ ಅಂತಲೇ ಇಟ್ಕೊಳ್ಳೋಣ, ಅನ್ಯಾಯ ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ, ಬ್ಯಾಕ್ ಸ್ಟ್ಯಾಬಿಂಗ್ ಅಂತಾರಲ್ಲ ಆ ಥರದ್ದು.
ಕರೆಕ್ಟ್. ಹಾ.
I don't carry it. ಅದು ನನ್ನ ಹಣೆ ಬರೋಕೆ ಆಗಬೇಕಾಗಿತ್ತು, ಆಗಿದೆ ಅಷ್ಟೇ.
ಹ್ಮ್
ಸೊ ನೆಕ್ಸ್ಟ್ ಟೈಮ್ ಅದೇ ವ್ಯಕ್ತಿನ ನಾನು ಸಂಧಿಸಿದಾಗ, ಮೀಟ್ ಮಾಡಿದಾಗ, ನಾನು ನೀನು ಆವಾಗ ನನಗೊಂದು ಮೋಸ ಮಾಡಿದ್ಯಲ್ಲ ಅಂತ ನಾನು ಹೇಳೋದೇ ಇಲ್ಲ. ಆ್ಯಸ್ ಎ ಫ್ರೆಶ್ ಪರ್ಸನ್ ನಾನು ಅವನ್ನ ಮೀಟ್ ಮಾಡ್ತೀನಿ, ಮಾತಾಡ್ತೀನಿ. ಸೊ ನನಗೇನಾಗುತ್ತೆ, I don't carry.
Correct.
So ನನಗೇನಾಗುತ್ತೆ, ಯಾವಾಗ ಒಬ್ಬ ಮನುಷ್ಯ ಹಳೇದನ್ನು ಈ ಥರದ್ದೆಲ್ಲ ಕ್ಯಾರಿ ಮಾಡಲ್ಲ, ಅವನು ಭಾರಿ ಪ್ರಶಾಂತವಾಗಿರ್ತಾನೆ.
ಡೆಫಿನೆಟ್ಲಿ ಸರ್, ಅದು ನಿಮ್ಮ ಮುಖದಲ್ಲಿ ಕಾಣುತ್ತೆ. ಎಲ್ಲರೂ ಜೊತೆಯಲ್ಲೇ ಇರ್ತೀವಿ, ಇಪ್ಪತ್ನಾಲ್ಕು ಗಂಟೆ ಒಟ್ಟಿಗೆ ಕೆಲಸ ಮಾಡಿದ್ರು ಕೂಡ ಕಲ್ತ್ಕೊಳ್ಳೋಕ್ಕೆ ಪ್ರತಿದಿನ ಎಷ್ಟೋ ವಿಚಾರಗಳಿರುತ್ತೆ. ಅದ್ರಲ್ಲಿ ನಿಜವಾಗ್ಲೂ ನೀವೀಗ ಹೇಳಿದಂಥ ಮಾತು ಬಹಳನೇ ಅದ್ಭುತವಾದ ಮಾತು, ಪ್ರತಿಯೊಬ್ಬರು ನಾವು ಫಾಲೋ ಮಾಡಬೇಕಾಗಿರುವಂಥ ಮಾತು. So thanks for the wonderful tips. ಇದಾಗಿತ್ತು ಗಿರಿಜಾ ಮತ್ತು ನಂದಕುಮಾರ್ ಅವರ ಹರಟೆ. ಈ ಹರಟೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ತಪ್ಪದೆ ನೋಡಿ ನಂದಗೋಕುಲ
ಒಂಬತ್ತು ಗಂಟೆಗೆ.
Thank you.